ನಮಸ್ತೆ ಗೆಳೆಯರೆ, ತಮಗೆಲ್ಲರಿಗೂ Raman tutorials for G K ಚಾನಲ್ಗೆ ಆತ್ಮೀಯ ಸ್ವಾಗತ. ತಾವು ಈ ವಿಡಿಯೋನ Raman tutorials for G K channel ಮೇಲೆ ಮೊದಲ ಬಾರಿಗೆ ನೋಡ್ತಾ ಇದ್ದೀರಿ. ಹಾಗಾದರೆ ನೋಡಿ, ಸಿ ಇ ಟಿ ಪರೀಕ್ಷೆ ತಯಾರಿಗೆ ತಾವು ಹೇಳಿದಾಗೆ ತಮ್ಮ ಎಲ್ಲ ಭರವಸೆಯನ್ನು ಹುಸಿ ಮಾಡದೆ ತರಗತಿಯನ್ನು ಆರಂಭಿಸ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ ತರಗತಿ ಆರಂಭದಲ್ಲಿ ನಾನು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ತರ್ತಾ ಹೋಗ್ತೇನೆ. ಸುಮಾರು ಎರಡು ಮೂರು ದಿನ ಅಥವಾ ಒಂದು ವಾರಗಳ ಕಾಲ ಹಳೆಯ ಪತ್ರಿಕೆಯನ್ನು ತರ್ತಾ ಹೋಗ್ತೇನೆ. ಹಳೆಯ ಪತ್ರಿಕೆಗಳನ್ನು ತಾವು ಏನು ಮಾಡಬೇಕಪ್ಪ ಅಂತಂದರೆ ಅವುಗಳನ್ನು ಇಟ್ಕೊಂಡಿದ್ದು ತಯಾರಿಯನ್ನು ಆರಂಭಿಸಬೇಕು, ಹೌದ್ರಾ? ಹಾಗಾದರೆ ಮೊದಲ ಪ್ರಶ್ನೆಯನ್ನು ತಗೊಳ್ಳೋಣ. ನಾನು ಇದ್ರ ಜೊತೆಗೆ ತಯಾರಿ ಹೇಗಾಗ್ತಾ ಹೋಗಬೇಕು ಅನ್ನೋದ್ರ ಬಗ್ಗೆನೂ ಹೇಳ್ತಾ ಹೋಗ್ತೀನಿ, ಎಷ್ಟು ಮಾರ್ಕ್ಸ್ ಇದೆ ಎಲ್ಲ ಹೇಳ್ತಾ ಹೋಗ್ತೀನಿ. ಒಂದೇ ಟೈಮ್ ಹೇಳಿದರೆ ನಿಮಗೆ ಪ್ರಶ್ನೆ ಪತ್ರಿಕೆನೂ ಮುಗಿಯೋದಿಲ್ಲ, ವಿಷಯಗಳು ಪೂರ್ಣ ಅರ್ಥ ಆಗೋದಿಲ್ಲ. ಹಾಗಾದರೆ ಪತ್ರಿಕೆ ನೋಡ್ತಾ ವಿಷಯಗಳನ್ನು ತಿಳಿಸ್ತಾ ಹೋಗ್ತೀನಿ. ಈ ಪತ್ರಿಕೆ ಹೆಚ್ ಕೆ ರೀಜನ್ಗೆ ಅಂದರೆ ಹೈದರಾಬಾದ್ ಕರ್ನಾಟಕ ಪ್ರದೇಶಕ್ಕೆ ನಡೆದಂತಹ ಪ್ರಶ್ನೆ ಪತ್ರಿಕೆ ಆಗಿದೆ. ಸರ್, ಇದು ನಮಗೆ ಬೇಕು, ನಾವು ನಾನ್ ಹೆಚ್ ಕೆದವರು ಅಂದ್ಕೋಬೇಡಿ. ಪ್ರಶ್ನೆ ಪತ್ರಿಕೆ ಪ್ರಶ್ನೆ ಪತ್ರಿಕೆ ಇರುತ್ತೆ, ಯಾರಿಗಾದರೂ ಪ್ರಶ್ನೆಗಳೇ ಇರುತ್ತೆ ಅವು. ಹಾಗಾದರೆ ಹೆಚ್ ಕೆ ರೀಜನ್ನ ಈ ಪ್ರಶ್ನೆ ಪತ್ರಿಕೆ ಭಾಳ ತಮಗೆ ಅನುಕೂಲವಾಗಲಿದೆ. ಹಾಗಾದರೆ ನೋಡೋಣ. ಈಗ ನೋಡಿ, ಮೊದಲ ಪ್ರಶ್ನೆ ಇದೆ, ನಾಲ್ವಡಿ ಈ ಪದದ ಈ ಪದ ಯಾವ ಸಮಾಸಕ್ಕೆ ಉದಾಹರಣೆ ಅಂತ ಇದೆ. ಇಲ್ಲಿ ಆಪ್ಷನ್ಸ್ ಎಲ್ಲ ಇದೆ. ನಾಲ್ವಡಿ ಇಲ್ಲಿ ಸಂಖ್ಯೆ ಇದೆ, ಹಾಗಾಗಿ ನಾವು ದ್ವಿಗು ಸಮಾಸ ಅಂತ ಸುಲಭವಾಗಿ ಗೊತ್ತು ಮಾಡ್ಬೋದು. ನೋಡಿ, ಇದರ ಸಂಬಂಧಪಟ್ಟಂತಹ ವಿಡಿಯೋಗಳು ನಮ್ಮ ಚಾನಲ್ ಮೇಲೆ ಸಮಾಸದ ಮೇಲೆ ಏ ನಾಲ್ಕೈದು ವಿಡಿಯೋಗಳಿದೆ, ಸಂಧಿಗಳ ಮೇಲಿದೆ, ಸಾಮಾನ್ಯ ಕನ್ನಡ ಪ್ಲೇ ಲಿಸ್ಟಲ್ಲಿ ತಮಗೆ ಸಿಗುತ್ತೆ, ನೋಡ್ಕೊಳ್ಳಿ. ಈಗ ಮುಂದಿನ ಪ್ರಶ್ನೆ ಹೋಗೋಣ. ತಮಗೊಂದು ಪ್ರಶ್ನೆ ಬಂದಿರ್ಬೋದು, ಸರ್ ಎಷ್ಟು ಪೇಪರ್ಗಳು ಆಯಿತು? ನೋಡಿ, ಹೆಚ್ ಕೆ ರೀಜನಲ್ಲಿ ಎರಡು ಪೇಪರ್ಗಳು ಆಯಿತು. ಯಾವ್ರಿಗೆ ಅಂದರೆ ಏಯ್ಟಿ ಪರ್ಸೆಂಟ್, ಅಂದರೆ ಹೆಚ್ ಕೆ ರೀಜನ್ನ ಏಯ್ಟಿ ಪರ್ಸೆಂಟ್ ಜನರಿಗೆ, ಎಸ್ ಏಯ್ಟಿ ಪರ್ಸೆಂಟ್ ಅಭ್ಯರ್ಥಿಗಳಿಗೆ ಒನ್ ಟೈಮು, ಹಾಗೆ ನಾನ್ ಹೆಚ್ ಕೆ ರೀಜನ್ನ ಟ್ವೆಂಟಿ ಪರ್ಸೆಂಟ್ ಜನಗಳಿಗೆ ಒಮ್ಮೆ. ಹೀಗೆ ಎಚ್ ಕೆ ರೀಜನ್ಗೆ ಎರಡು ಟೈಮ್ ಎರಡು ಪೇಪರ್ಗಳು ಆಯಿತು, ಬೇರೆ ಬೇರೆ ದಿನಾಂಕಗಳಂದು. ಹಾಗಾದರೆ ಮತ್ತು ನಾನ್ ಹೆಚ್ ಕೆಯಲ್ಲಿ ಎಲ್ಲಾಯಿತು? ನಾನ್ ಹೆಚ್ ಕೆಯಲ್ಲಿ eighty percent non H K ಅಭ್ಯರ್ಥಿಗಳಿಗೆ, ಟ್ವೆಂಟಿ ಪರ್ಸೆಂಟ್ ಹೆಚ್ ಕೆ ಅಭ್ಯರ್ಥಿಗಳಿಗೆ ಕೂಡ ಪರೀಕ್ಷೆ ಆಯಿತು. ಇದಲ್ದಂಗೆ ಬೆಂಗಳೂರು ವಲಯದಲ್ಲಿ ಅಲ್ಲೂ ಕೂಡ ವಿಭಿನ್ನವಾಗಿ ನಾನ್ ಹೆಚ್ ಕೆದವರಿಗೆ ಒಂದಿಷ್ಟು ಎಕ್ಸಾಮ್ ಆಯಿತು. ಟ್ವೆಂಟಿ ಪರ್ಸೆಂಟಲ್ಲಿ ಸೀಟ್ಗಳು ಪ್ರತ್ಯೇಕವಾಗಿಟ್ಟು ನಾನ್ ಹೆಚ್ ಕೆದವರಿಗೆ, I mean H ಕೆದವರಿಗೆ ಹೆಚ್ ಕೆದವರಿಗೆ ಅಲ್ಲಿ ಕೂಡ ಟ್ವೆಂಟಿ ಪರ್ಸೆಂಟಿಗೆ ಪ್ರತ್ಯೇಕ ಪರೀಕ್ಷೆಯನ್ನು ನಡೆಸಲಾಯಿತು. ಹಾಗಾದರೆ ಮುಂದಿನ ಪ್ರಶ್ನೆ ತಗೊಳ್ಳೋಣ, ಮತ್ತೊಂದಿಷ್ಟು ಮಾಹಿತಿನ ಆವತ್ತಿನ ಆ ನಡೆದ ಪರೀಕ್ಷೆಯ ಬಗ್ಗೆ ಹೇಳ್ತೇನೆ.
ಹೊಯ್ಸಳ ವಂಶದ ಸ್ಥಾಪಕ ಯಾರು ಅಂದರೆ ಸಳ. ಸಳ ಏನಿದಾನಲ್ಲ ಸ್ನೇಹಿತರೆ, ಇವನು ಹೊಯ್ಸಳ ವಂಶದ ಸ್ಥಾಪಕ. ಯಾಕೆ ಈ ಪ್ರಶ್ನೆ ಇಲ್ಲಿ ಬಂದಿದೆ ಅಂತಂದರೆ ಕನ್ನಡ ಸಾಹಿತ್ಯ ಅದರ ಚರಿತ್ರೆಯ ಬಗ್ಗೆ ತಾವು ಓದಬೇಕಾಗತ್ತೆ. ಹಾಗಾಗಿ ಕನ್ನಡ ಸಾಹಿತ್ಯ ಚರಿತ್ರೆ ಒಂದು ಭಾಗ ಹೊಯ್ಸಳ ವಂಶ, ಕದಂಬರ ವಂಶ ಇವುಗಳ ಬಗ್ಗೆ ಅವರು ಆಳಿ ಬೆಳೆದಂತಹ ಹೊಯ್ಸಳರು, ಕದಂಬರು, ಗಂಗರು ಅವ್ರ ಕಾಲದಾದಂಥ ಸಾಹಿತ್ಯ ಚರಿತ್ರೆ ತಮಗೆ ಅರಿವಾಗಬೇಕು. ಹಾಗಾಗಿ ಸಾಹಿತ್ಯ ಚರಿತ್ರೆ ಪುಸ್ತಕಗಳು ತಮಗೆ ಅನುಕೂಲವಾಗುವಂಥ ಸಾಹಿತ್ಯ ಚರಿತ್ರೆ ಪುಸ್ತಕಗಳನ್ನ ಕೊಂಡ್ಕೊಳ್ಳೋದು ತಾವು ತುಂಬಾ ಮುಖ್ಯ ಆಗುತ್ತೆ. ಹಾಗಾದರೆ ಮೂರನೇ ಪ್ರಶ್ನೆ ನೋಡೋಣ. ಇಲ್ಲಿ ನೋಡಿ, ಒಂದು ಪದವನ್ನು ವಾಕ್ಯವನ್ನು ಹೇಳಿ ಅದಕ್ಕೆ ಸಮಾನಾರ್ಥಕ ಪದವನ್ನು ವಾಕ್ಯವನ್ನು ಹೇಳುವಾಗ ಈ ಚಿಹ್ನೆ ಬಳಸ್ತಾರೆ. ನೋಡಿ, ಒಂದು ಪದವನ್ನು ಅಥವಾ ವಾಕ್ಯವನ್ನು ಹೇಳ್ತಾರೆ, ಅದ್ರ ಸಮಾನಾರ್ಥಕ ಪದವನ್ನು ನಾವೇನು ಮಾಡ್ತೀವಿ, ಯೂಶಲಿ ಬ್ರ್ಯಾಕೆಟಲ್ಲಿ ಕೊಡ್ತೀವಿ. ಈ ಕನ್ನಡದಲ್ಲಿ ಅದನ್ನು ಆವರಣ ಚಿಹ್ನೆ ಅಂತಾರೆ. ಹಾಗಾದರೆ ಏನು ಅರ್ಥ ಮಾಡ್ಕೋಬೇಕು ಅಂದರೆ, ನಮಗೆ ಈ ಚಿಹ್ನೆಗಳ ಬಗ್ಗೆ, ಅದಕ್ಕೆ ಪಂಚುಯೇಷನ್ ಅಂತ ಇಂಗ್ಲೀಷ್ನಲ್ಲಿ ನಾವು ಹೇಳ್ತೀವಿ. ಪಂಚುಯೇಷನ್ ಬಗ್ಗೆ ಕೂಡ ನೀವು ಕನ್ನಡ ವ್ಯಾಕರಣದಲ್ಲಿ ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಪಂಚುಯೇಷನ್ಸ್ ಕೂಡ ಇಂಪಾರ್ಟೆಂಟ್ ಏರಿಯಾ. ಸರ್ ನೀವು ನೋಟ್ಸ್ ಕೊಡಿಪ್ಪ, ನಮಗೆ ಇದೇನು ಎಲ್ಲ ವಿವರಣೆ ಕೊಡ್ತಾ ಹೋಗಬೇಡಿ ಅಂದರೆ ನಾನು ನೋಟ್ಸ್ ಮಾಡೋಕ್ಕೆ ನಿಮಗೊಂದು ಈಸಿ ಟೆಕ್ನಿಕ್ ಹೇಳ್ತೀನಿ. ಒಂದು ಸ್ಕ್ರೀನ್ಶಾಟ್ ತೊಗೊಂಬಿಡಿ, just take a screenshot. Screenshot ನಿಮಗೆ ತೊಗೊಳ್ತಾ ತೊಗೊಳ್ತಾ ಅವುಗಳನ್ನೆಲ್ಲ ಒಂದು ಫೋಟೋಸ್ ಮಾಡಿ ನೀವೇ ಪಿ ಡಿ ಎಫ್ ಮಾಡ್ಕೊಳ್ಳಿ. ಪ್ರತಿ ಬಾರಿನೂ ಕೂಡ ಅವ್ರಿಗೆ ಪಿ ಡಿ ಎಫ್ ಕಳಿಸಿ ಇವ್ರಿಗೆ ಪಿ ಡಿ ಎಫ್ ಕಳಿಸಿ ಅನ್ನೋ ಬದಲು just take a screenshot ತೊಗೊಳ್ರಿ, ಅವನ್ನೆಲ್ಲನೂ ಒಂದು ಕ್ಲಬ್ ಮಾಡಿ ಒಂದು ಪಿ ಡಿ ಎಫ್ ಮಾಡಿರಿ. Image to P D F ಅಂತ ಒಂದು ಆ್ಯಪ್ ಇದೆ, image to P D F. Sir advertisement ಅಂತ ಅಂದ್ಕೋಬೇಡಿ, ಇದು ನಿಮಗೆ ಅನುಕೂಲ ಮಾಡೋ ಟೆಕ್ನಿಕ್ ಹೇಳ್ಕೊಡ್ತಿದ್ದೀನಿ. Image to P D F ಅಂತ ಒಂದು ಆ್ಯಪ್ ಇದೆ, ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಈ ಫೋಟೋಗಳನ್ನೆಲ್ಲ ಸೇರಿಸಿ ನೀವು ನಿಮ್ಮದೇ ಆದಂಥ ಪಿ ಡಿ ಎಫ್ನ ತಯಾರಿಸ್ಕೊಳ್ಳಿ. ಈ ಮೂಲಕ ನೀವು ಅನುಕೂಲ ಮಾಡ್ಬೋದು. ಅದನ್ನು ದಯವಿಟ್ಟು ಶೇರ್ ಮಾಡಬೇಡಿ. ಹಾಗಾದರೆ ಮುಂದಿನ ಪ್ರಶ್ನೆಗೆ ಹೋಗೋಣ. ಯಾವುದು ಎಂಬುದು ಈ ಸರ್ವನಾಮಕ್ಕೆ ಉದಾಹರಣೆಯಾಗಿದೆ. ಯಾವುದನ್ನೋದು ಯಾವುದಕ್ಕೆ ಸಮ ಸರ್ವನಾಮಕ್ಕೆ ಉದಾಹರಣೆಯಾಗಿದೆ ಅನ್ನೋದು ತಮಗೆಲ್ಲ ಗೊತ್ತಿದೆ. ಪ್ರಶ್ನಾರ್ಥಕ ಯಾವುದು ಅನ್ನೋದು ಪ್ರಶ್ನಾರ್ಥಕ ಸರ್ವನಾಮಕ್ಕೆ ಒಂದು ಉದಾಹರಣೆ ಆಗಿದೆ. ಭಾಳ ಸುಲಭವಾದಂತಹ ಪ್ರಶ್ನೆ. ಹಾಗಾದರೆ ಮುಂದಿನ ಪ್ರಶ್ನೆಗಳಿಗೆ ನಾವು ಹೋಗೋಣ. ಈಗ ನಿಮಗೆ ಇನ್ನೊಂದು ಪ್ರಶ್ನೆ ಹೇಳುತ್ತೆ, ಈಗ ಹೇಳೋ ಸಮಯ ಬಂತು. ಏನದು ಸರ್ ಅಂತ ನೀವು ಕೇಳ್ಬೋದು. ಸರ್ ಹಾಗಾದರೆ ಎಷ್ಟು ಮಾರ್ಕ್ಸಿಗೆ ಎಷ್ಟೆಷ್ಟು ಪೇಪರ್ಸ್ ಇರುತ್ತೆ ಅಂತ. ಸಾಮಾನ್ಯ ಪತ್ರಿಕೆ ನೂರ ಐವತ್ತು ಮಾರ್ಕ್ಸಿಗೆ ಇರುತ್ತೆ, ಒನ್ ಫಿಫ್ಟಿ ಮಾರ್ಕ್ಸಿಗೆ. ಇವತ್ತು ಬೆಳಗ್ಗೆ ಹೇಳಿದ್ದೀನಿ. ಇವತ್ತು ಬೆಳಗ್ಗೆ ಹೇಳಿದಾಗ ಸ್ವಲ್ಪ ಕ್ಲಿಯರ್ ಆಗಿಲ್ಲ ಅಂತ ಭಾಳ ಜನ ಮೇಲಿನ ಮೇಲೆ ಕಾಮೆಂಟ್ಗಳನ್ನ ಹಾಕಿದಾಗ ನಾವು ಪ್ರತಿಯೊಬ್ಬರಿಗೂ ಉತ್ತರ ಹೇಳುವಂಥ ಪ್ರಯತ್ನ ಮಾಡಿದೆ. ನೋಡಿ, ಮತ್ತೊಂದು ಟೈಮ್ ಹೇಳ್ಬಿಡ್ತೇನೆ. ಕನ್ನಡ ಇಪ್ಪತ್ತೈದು ಮಾರ್ಕ್ಸಿಗೆ, ಸಾಮಾನ್ಯ ಕನ್ನಡ ಇಪ್ಪತ್ತೈದು ಮಾರ್ಕ್ಸಿಗೆ, ಇಂಗ್ಲೀಷ್ ಇಪ್ಪತ್ತೈದು ಮಾರ್ಕ್ಸಿಗೆ, ರೈಟ್? ಜಿ ಕೆ ಇಪ್ಪತ್ತೈದು ಮಾರ್ಕ್ಸಿಗೆ. ಇಲ್ಲಿಗೆ ಎಪ್ಪತ್ತೈದು ಆಯಿತು ಅಲ್ವರಾ? ಹಾಂ, ರೈಟ್. ಎಜುಕೇಷನಲ್ ಸೈಕಾಲಜಿ ಇದು ಎಷ್ಟು ಮಾರ್ಕ್ಸಿಗಿದೆ ಅಂತಂದರೆ ಇದು ಐವತ್ತು ಅಂಕಗಳಿಗಿದೆ. ಮೊದಲು ಪ್ರಶ್ನೆ ಪತ್ರಿಕೆ ಹೊರಡಿಸಿದಾಗ ಆ ರೀತಿ ಪ್ಯಾಟರ್ನನ್ನು ಹೇಳಿದ್ರು, ಇವತ್ತು ಹೇಳಿದ ಹಾಗೆ. ಆನಂತರ ಅದು ಬದಲಾಯಿತು ಕೊನೆ ಹಂತದಲ್ಲಿ. ಹಾಗಾಗಿ ಈಗ ಈ ವರ್ಷ ಮತ್ತೆ ಯಾವ ಪ್ಯಾಟರ್ನ್ ಬದಲಿಸೋ ಚಾನ್ಸು ತುಂಬ ಕಡಿಮೆ ಇದೆ. ಎಜುಕೇಷನ್ ಸೈಕಾಲಜಿ ಐವತ್ತು ಮಾರ್ಕ್ಸಿಗೆ. ವ್ಯಾಲ್ಯೂ ಎಜುಕೇಷನ್ ಅಂದರೆ ಮೌಲ್ಯ ಶಿಕ್ಷಣ, ಯೋಗ ಬಂತು, ಆರೋಗ್ಯ ಬಂತು, ಇದೆಲ್ಲ ಇರುತ್ತೆ. ಇದು ಹದಿನೈದು ಮಾರ್ಕ್ಸಿಗಿದೆ. ಇನ್ನು ಹತ್ತು ಮಾರ್ಕ್ಸಿಗೆ ಕಂಪ್ಯೂಟರ್ ಇದೆ. ಕಂಪ್ಯೂಟರ್ ಹತ್ತು ಮಾರ್ಕ್ಸಿಗೆ ಇದೆ. ನಾನು ಬೆಳಗ್ಗೆ ಹೇಳಿದಾಗ ನಾನು ವಿಭಿನ್ನವಾಗಿ ಹೇಳಿದೆ ಅಂತ ತಮಗೆ ಇಲ್ಲಿ ಭಾಳ ಜನಕ್ಕೆ ಗೊಂದಲ ಆಗಿತ್ತು. ಇದು ಏನಾಯಿತು ಅಂದರೆ ಈ ಪ್ಯಾಟ್ರನನ್ನು ಸ್ವಲ್ಪ ಬದಲಾವಣೆಯನ್ನು ಮಾಡಿಕೊಂಡು ಕೊನೆಯ ಹಂತದಲ್ಲಿ ಈ ರೀತಿ ಅನೌನ್ಸ್ ಮಾಡಿದರು. ಅದನ್ನು ಆ ಸಂದರ್ಭದಲ್ಲೂ ಕೂಡ ನಾವು ವಿಡಿಯೋಗಳನ್ನು ಮಾಡಿದ್ವಿ. ಸುಮಾರು ಮೇಲ್ಮೇಲೆ ಹೇಳ್ತೇನೆ ಅನ್ಕೋಬೇಡಿ, ದಾವಣಗೆರೆ ಟ್ಯೂಟೋರಿಯಲ್ಸ್ ಮೇಲೆ ಸುಮಾರು ಜನಕ್ಕೆ ಹೆಲ್ಪ್ ಆಗಿತ್ತು. ಆದರೆ ಆವಾಗ ಮಾತ್ರ ಇಂಗ್ಲೀಷ್ ಟೀಚರ್ಸಿಗೆ ಮಾತ್ರ ನಾವು ಹೆಲ್ಪ್ ಮಾಡೋಕ್ಕಾಗಿತ್ತು. ಆದರೆ ಈ ಸರಿ ಇಲ್ಲ, ನಾವು ಎಲ್ಲ ಸಬ್ಜೆಕ್ಟ್ ಟೀಚರ್ಸಿಗೂ ಕೂಡ ಹೆಲ್ಪ್ ಮಾಡುವಂಥ ಒಂದು ಪ್ರಯತ್ನ ಮಾಡ್ತಾಯಿದ್ದೀವಿ. ಇದು ನೂರೈವತ್ತು ಮಾರ್ಕ್ಸಿಗೆ ಜನರಲ್ ಪೇಪರ್ ಆಯಿತು. ಈಗ ಮತ್ತೆ ಮುಂದಿನ ನೋಡೋಣ ಪ್ರಶ್ನೆ. ಕಿಂಕರ ಅನ್ನುವಂಥ ಪದದ ಅರ್ಥ ಏನು? ಕಿಂಕರ ಅಂದರೆ ಸೇವಕ. ಹಾಗಾದರೆ ಈ ಪ್ರಶ್ನೆಯಲ್ಲಿ ತಮಗೇನು ಗೊತ್ತಾಯಿತು ಅಂದರೆ ಸಮಾನಾರ್ಥಕ ಪದಗಳನ್ನು ಕೇಳಲಾಗತ್ತೆ. ಸಮಾನಾರ್ಥಕ ಪದಗಳು ಎಲ್ಲಿ ಸಿಗುತ್ತೆ ನೋಡಿ, ಪ್ರತಿಯೊಂದು ಪ ಟೆಕ್ಸ್ಟ್ ಬುಕ್ಕುಗಳೇನಿದೆ ನೋಡಿ, ಆ ಟೆಕ್ಸ್ಟ್ ಬುಕ್ನಲ್ಲಿ ಪದಗಳ ಅರ್ಥ ಬರ್ತಾ ಹೋಗುತ್ತೆ. ಆ ಕೆಲವು ಅರ್ಥಗಳನ್ನು, ವಿಭಿನ್ನವಾಗಿ ಕಾಣುವಂಥ ಅರ್ಥಗಳನ್ನು ತಾವು ಕ ಕಲ್ತು ಬಿಟ್ಟರೆ ಸಾಕು. ಸಾಮಾನ್ಯವಾಗಿ ಕನ್ನಡಿಗರಾದ್ರಿಂದ ಅಂಥ ದೊಡ್ಡ ಸಮಸ್ಯೆ ಆಗೋದಿಲ್ಲ. ಹಾಗಾಗಿ ಸಮಸ್ಯೆ ಆಗೋಲ್ಲ ಅಂದರೆ ಟೆಕ್ಸ್ಟ್ ಬುಕ್ಕಲ್ಲಿರುವಂಥ ಪದಗಳ ಅರ್ಥಗಳನ್ನು ತಿಳ್ಕೊಳ್ತಾ ಹೋದರೆ ತುಂಬ ಉತ್ತಮವಾಗುತ್ತೆ. ಹಿಂಗ ಅನ್ನೋಂತಹ ಪದದ ಗ್ರಾಂಥಿಕ ರೂಪ ಏನು ಅಂತ ಇಲ್ಲಿ ಪ್ರಶ್ನೆ ಇದೆ. ಹಾಗಾದರೆ ಗ್ರಾಂಥಿಕ ರೂಪದ ಮೇಲೆ ಪ್ರಶ್ನೆಗಳು ಕೂಡ ಕೇಳಲಾಗುತ್ತೆ. ಹಾಗಾದರೆ ಹಿಂಗ ಅನ್ನುವಂಥ ಪದ ಇದರ ಗ್ರಾಂಥಿಕ ರೂಪ ಯಾವುದು ಅಂತಂದರೆ ಹೀಗೇನಾ ಅಥವಾ ಹೀಗೆ ಅನ್ನುವಂಥ ಇದು ಉತ್ತರ ಅಲ್ವಾ ಗೆಳೆಯರೆ? ಹಾಗಾದರೆ ಮುಂದಿನ ಪ್ರಶ್ನೆಗೆ ಹೋಗೋಣ. ಬಳೆಗಾರ ಪದವು ಈ ವ್ಯಾಕರಣಾಂಶಕ್ಕೆ ಸೇರಿದೆ. ಬಳೆಗಾರ ಅನ್ನುವಂಥ ಪದ, ಈ ಪದ ಯಾವುದಕ್ಕೆ ಸೇರಿದೆ ಅನ್ನುವಂಥ ಒಂದು ಪ್ರಶ್ನೆ. ಇದು ತದ್ಧಿತಾಂತ ನಾಮಕ್ಕೆ ಸೇರಿದೆ, ಹೌದ್ರಾ? ಹಾಗಾದರೆ ಇನ್ನು ಸ್ವಲ್ಪ ಮಾಹಿತಿಯನ್ನು ಹೇಳಲಿ. ಏನಿಲ್ಲ, ಹಾಗೆ ಇದಲ್ದಂಗೆ ಆಬ್ಜೆಕ್ಟಿವ್ ಪೇಪರ್ ಅಂತ ಇರುತ್ತೆ ನೋಡಿ. ಇದು ಜನರಲ್ ಪೇಪರ್ ಅಲ್ದಂಗೆ ಇನ್ನೂ ಎರಡು ಪೇಪರ್ ಇರುತ್ತೆ. ಒಂದು ಡಿಸ್ಕ್ರಿಪ್ಟಿವ್ ಪೇಪರ್, ಒಂದು ಆಬ್ಜೆಕ್ಟಿವ್ ಪೇಪರ್ ಅಂತ ಇರುತ್ತೆ. ಡಿಸ್ಕ್ರಿಪ್ಟಿವ್ ಪೇಪರ್ ಹಂಡ್ರೆಡ್ ಮಾರ್ಕ್ಸಿಗೆ ಇರುತ್ತೆ. ಇದರಲ್ಲಿ ತಮ್ಮ ಸಬ್ಜೆಕ್ಟಿಗೆ ಏನು ಸೋಷಿಯಲ್ ಇದ್ದರೆ ಸೋಷಿಯಲ್ ಸೈನ್ಸಿಗೆ ಇರುತ್ತೆ. ಸೋಷಿಯಲ್ ಸೈನ್ಸಲ್ಲಿ ಪ್ರತಿಯೊಂದು ಸಬ್ಜೆಕ್ಟನ್ನು ನೀವು ಡೆಪ್ತಲ್ಲಿ ಓದಬೇಕು. ಹಾಗೆಯೇ ಇಂಗ್ಲೀಷ್ ಇದ್ದರೆ ಇಂಗ್ಲೀಷ್ ಇರುತ್ತೆ, ಸಾಮ ಕನ್ನಡ ಟೀಚರ್ಸಿಗೆ ಕನ್ನಡ ಇರುತ್ತೆ. ವಿಜ್ಞಾನ ಸಿ ಬಿ ಜೆಡ್ನವ್ರಿಗೆ ಲಾಸ್ಟ್ ಟೈಮ್ ರಿಕ್ರೂಟ್ಮೆಂಟಲ್ಲಿ ಭಾಳ ಕಡಿಮೆ ಪೋಸ್ಟ್ ಇತ್ತು, ಅಥವಾ ನನ್ನ ಪ್ರಕಾರ ಕಡಿಮೆ ಪೋಸ್ಟ್ಗಳೇ ಇರಲಿಲ್ಲ ಅಂತ ಅನಿಸುತ್ತೆ. ಹಾಗೆ ಗಣಿತ ಶಿಕ್ಷಕರಿಗೆ ಗಣಿತ ಇರುತ್ತೆ. ಹಾಗಾದರೆ ತಾವು ಅದನ್ನು ನೋಡ್ಕೋಬೇಕಾಗತ್ತೆ. ಅದು ಪ್ರಾಬಬಲಿ ನನಗೆ I am not sure enough, ಅದು ಕೂಡ ಹಂಡ್ರೆಡ್ ಮಾರ್ಕ್ಸ್ಗೆ ಇತ್ತೇನೋ ಅಥವಾ ಹಂಡ್ರೆಡ್ ಫಿಫ್ಟಿಗೆ ಇತ್ತೇನೋ ನಾನು ಕನ್ಫರ್ಮ್ ಮಾಡಿ ನಾಳೆ ಡಿಸ್ಕ್ರಿಪ್ಟಿವ್ ಪೇಪರ್ ಬಿಡಿಸೋ ಟೈಮಲ್ಲಿ ಹೇಳ್ತೇನೆ, don't worry.
ಯಾಕೆಂತಂದರೆ ಇದು ಭಾಳ ಮಸ್ಕಾಗಿದೆ, ಈಗಾಗಲೇ ಒಂದೂವರೆ ವರ್ಷ ಎರಡು ವರ್ಷ ಆಯಿತು. ಹಾಗಾಗಿ ಅದನ್ನು ಕೂಡ ನಾನು ಹೇಳ್ತೇನೆ. ಹೀಗೆ ಮೂರು ಪೇಪರ್ಗಳು ನಡೆಯುತ್ತೆ. ಹಾಂ, ಹಾಗಾದರೆ ಮುಂದಿನ ಪ್ರಶ್ನೆಗೆ ಹೋಗೋಣ. ಒಂದು ವಸ್ತುವನ್ನು ಇನ್ನೊಂದು ವಸ್ತುವಿಗೆ ಹೋಲಿಸಿ ಹೇಳುವುದನ್ನು ಏನಂತ ಹೇಳ್ತಾರೆ? ಇದು ಅಲಂಕಾರಗಳಲ್ಲಿ ಬರುತ್ತೆ. ಹಾಗಾದರೆ ನೀವು ಅಲಂಕಾರಗಳ ಬಗ್ಗೆ ತಯಾರಿಯನ್ನು ಮಾಡಬೇಕಾಗತ್ತೆ. ಅಲಂಕಾರಗಳ ಬಗ್ಗೆ ಅಲಂಕಾರಗಳ ಬಗ್ಗೆ ಕೂಡ ಕೆಲವೊಂದು ವೀಡಿಯೋಗಳು ನಮ್ಮ ಚಾನಲ್ ಮೇಲಿದೆ. ಹಾಗಾದರೆ ಅವನ್ನು ನೋಡಿ ತಯಾರಿಯನ್ನು ಆರಂಭಿಸಿ. ಓದೋ ಮನಸ್ಸು ಇಲ್ಲ ಅಂತಂದರೆ ಅದು ಉಪಮಾ ಅಲಂಕಾರ, ಉಪಮೇಯ, ಉಪಮಾನ, ಉಪಮಾವಾಚಕ ಅಂತೆ ಅಂತ ಅದರ ಬಗ್ಗೆ ಒಂದು ಮಾಹಿತಿ, ಸಾಕಷ್ಟು ವೀಡಿಯೋ ಚೆನ್ನಾಗಿದೆ ನೋಡಿ. ಉಪಮಾ ಅಲಂಕಾರ, ಉಪಮಾ ಅಲಂಕಾರದ ಬಗ್ಗೆ, ಅಲಂಕಾರಗಳ ಬಗ್ಗೆ ತಾವು ಅಭ್ಯಾಸವನ್ನು ಮಾಡಬೇಕು ಅನ್ನುವಂಥದ್ದು ಈ ಕಾನ್ಸೆಪ್ಟ್ ಗೊತ್ತಾಯಿತು. ಹಾಗಾದರೆ ಸರಸರನೆ, ಈ ಸರಸರನ ಅನ್ನೋಂಥ ಪದ ಯಾವ ರೀತಿಯ ಪದ ಇದೆ ಅಂತಂದರೆ ಇದು ಭಾಳ ಸಿಂಪಲ್ ಆಗಿದೆ, ಅನುಕರಣ ವ್ಯಯ. ನೋಡಿ, ಹಾಗಾದರೆ ಇಲ್ಲಿ ದ್ವಿರುಕ್ತಿ ಅಂದ್ರೇನು, ಜೋಡುನುಡಿ ಅಂದ್ರೇನು, ಅವ್ಯಯಗಳಂದ್ರೇನು, ಅನುಕರಣ ಅವ್ಯಯಗಳಂದ್ರೇನು, ಹಾಗೆಯೇ ಲಾಸ್ಟ್ ಪ್ರಶ್ನೆ ತದ್ದಿತಾಂತ ನಾಮ, ಭಾವನಾಮ ಅಂದ್ರೇನು ಅನ್ನುವಂಥದ್ರ ಬಗ್ಗೆ ನಿಮಗೆ ಸ್ಪಷ್ಟ ವಿವರಣೆ ಬೇಕಾಗುತ್ತೆ. ಸುಮಾರು ಒಂದು ಐವತ್ತು ವೀಡಿಯೋಗಳು ನಮ್ಮ ಚಾನಲಲ್ಲಿದೆ ಇವುಗಳ ಬಗ್ಗೆ. ತಾವು ಹೇಗೆ ಹುಡುಕಬೇಕು ಅಂತಂದರೆ ನೋಡಿ, ಮೇಡಮ್ ಅವ್ರ ಫೋಟೋ ಬರುತ್ತಲ್ಲ, ಆ ಫೋಟೋ Raman Tutorials ನೋಡೋದು, ಅದನ್ನು ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಹೋಮ್, ಆನಂತರ ವೀಡಿಯೋಸ್ ಮತ್ತು ಪ್ಲೇ ಲಿಸ್ಟ್ ಅಂತ ಬರುತ್ತೆ. ಈ ಪ್ಲೇ ಲಿಸ್ಟಲ್ಲಿ ಹೋಗಿ ನೀವು ಸರ್ಚ್ ಮಾಡಿ ತಿಳ್ಕೊಳ್ಳಿ. ಸುಮ್ಮ ಸುಮ್ಮನೆ ಸರ್ಚ್ ಮಾಡ್ತಾ ಹೋದರೆ ಸಿಗೋದಿಲ್ಲ ಯೂಟ್ಯೂಬ್ ಮೇಲೆ ಸ್ಪೆಷಲಿ. ಮುಂದಿನ ಪ್ರಶ್ನೆ ಹೋಗೋಣ. ಕನ್ನಡದ ಮೊದಲ ಶಾಸನ ಯಾವುದು? ಇದು ಸಾಕಷ್ಟು ಬಾರಿ ಕೇಳಿರೋಂತಹ ಪ್ರಶ್ನೆ. ಕನ್ನಡದ ಮೊದಲ ಶಾಸನ ಯಾವುದು ಅಂತ ಹಲ್ಮಿಡಿ ಶಾಸನ. ಹಾಗಾದರೆ ಮುಂದಿನ ಪ್ರಶ್ನೆ ಹೋಗೋಣವಾ? ಚಳಿಗಾಲ, ಚಳಿ ಪ್ಲಸ್ ಕಾಲ ಚಳಿಗಾಲ. ಇಲ್ಲಿ ಗಾಕಾರದ ಮುಂದೆ ಕಾಕಾರದ ಮುಂದೆ ಗಾಕಾರ ಆದೇಶವಾಗಿ ಬರುತ್ತೆ. ಹಾಂ, ಉತ್ತರ ಇಲ್ಲೇ ಗೊತ್ತಾಯ್ತಲ್ಲ, ಆದೇಶ ಸಂಧಿ ಅಂತ ಅಲ್ವರ? ಇದು ಆದೇಶ ಸಂಧಿಗೆ ಉದಾಹರಣೆ. ಹಾಗಾದರೆ ಸಂಧಿಗಳ ಬಗ್ಗೆನೂ ಓದಬೇಕು ಅಂತ ಗೊತ್ತಾಯಿತು. ಒಂದೊಂದೇ ಪಾಯಿಂಟ್ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ ವಿದ್ಯಾರ್ಥಿಯು ಓದುತ್ತಿದ್ದಾನೆ ಈ ವಾಕ್ಯವು ಯಾವುದಕ್ಕೆ ಸಂಬಂಧಪಟ್ಟಂತಿದೆ ಅಂದರೆ ಯಾವ ಕಾಲಕ್ಕೆ ಸಂಬಂಧಪಟ್ಟಂತೆ ಇದೆ? ಇದು ವರ್ತಮಾನ ಕಾಲದ, ಓದುತ್ತಿದ್ದಾನೆ ಅನ್ನೋದು ವರ್ತಮಾನ ಕಾಲ ಅಂದರೆ ಕಾಲಗಳ ಬಗ್ಗೆಯೂ ಕೂಡ ಸ್ವಲ್ಪ ಮಾಹಿತಿ ಇರಬೇಕು. ಉತ್, ಅದ, ತದೆ ಹಿಂಗೀಗಂಥ ಪದಗಳು ಬಂದಾಗ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ಕಲ್ಪನೆ. ಟೆಂತ್ ಬುಕ್ಕಲ್ಲಿ ಕೊನೆಗಳಲ್ಲಿ ಹಾಗೆ ಪಿ ಯು ಬುಕ್ಕುಗಳಲ್ಲಿ ಇದರ ಬಗ್ಗೆ ಮಾಹಿತಿ ಇದೆ. ನಾವು ಕೂಡ ವೀಡಿಯೋಗಳನ್ನು ತರ್ತೀವಿ. ಆದರೆ ಭಾಳ ಜನಕ್ಕೆ ಡಿಸ್ಕ್ರಿಪ್ಟಿವ್ ವೀಡಿಯೋಗಳು ಅಂತಂದರೆ ಸ್ವಲ್ಪ ಯಾಕೋ ಹಿಂದೇಟಾಕ್ತಾರೆ. ಮಾಹಿತಿ ತಿಳ್ಕೊಳೋದು ಭಾಳ ಮುಖ್ಯ ಆಗಿದೆ ಸ್ನೇಹಿತರೆ. ಹಾಗಾಗಿ ನೋಡೋಣ. ಕನ್ನಡದ ಮೊದಲ ನಿಘಂಟನ್ನು ಬರೆದಂಥ ಪಾಶ್ಚಿಮಾತ್ಯ ಪಾಶ್ಚಿಮಾತ್ಯರು ಯಾರು ಅನ್ನೋದು ಪ್ರಶ್ನೆ ಇದೆ. ಇಲ್ಲಿ ಬಹಳ ಕಿಟಲ್ ಡಿಕ್ಷನರಿ, ಇವರು ಕಿಟಲ್ನವರು ಕನ್ನಡದಲ್ಲಿ ಒಂದು ಡಿಕ್ಷನರಿನ ಬರ್ತಿದ್ರು. ಆ ಕಾಲದಲ್ಲಿ ಕಿಟಲ್ ಡಿಕ್ಷನರಿ ಅಂತ ತುಂಬಾ ಫೇಮಸ್. ಕನ್ನಡದಲ್ಲಿ ಮೊಟ್ಟ ಮೊದಲ ಡಿಕ್ಷನರಿಯನ್ನು ನಿಘಂಟನ್ನು ಬರೆದಂತಹ ಪಾಶ್ಚಿಮಾತ್ಯರು ಇವರು. ಇವ್ರ ಮೂಲಕ ನೋಡಿ ನಮ್ಮ ಕನ್ನಡಕ್ಕೆ ಯಾರ್ಯಾರ ಕೊಡುಗೆಗಳಿದೆ.
ಹಾಗೆಯೇ ಹಲವು ಅನ್ನುವಂಥ ಈ ಕೆಳಗಿನ ಪದ ಯಾವ ಪ್ರಕಾರಕ್ಕೆ ಸೇರಿದೆ ಅಂತ ಇಲ್ಲಿ ಪ್ರಶ್ನೆ ಇದೆ. ಯಾವ ಪ್ರಕಾರಕ್ಕೆ ಸೇರಿದೆ ಅಂದರೆ ಇಲ್ಲಿ ಸರಿಯಾದ ಉತ್ತರ ನೋಡಿ, ಇಲ್ಲಿ ತಮಗೆ ಗೊತ್ತಾಗಬೇಕು ಏನಂತಂದರೆ ಪರಿಣಾಮವಾಚಕ. ಇದು ಸಂ ಪರಿಣಾಮ ಪರಿಣಾಮ ಅಂದರೆ ಕ್ವಾಂಟಿಟಿಯನ್ನು ಹೇಳುವಂಥ ಪದವಾಗಿದೆ ಪರಿಣಾಮವಾಚಕ. ಹಾಗಾದರೆ ವಾಚಕಗಳ ಬಗ್ಗೆ ಕೂಡ ನೀವು ಸಂಖ್ಯಾವಾಚಕ, ಗುಣವಾಚಕ, ಪರಿಣಾಮವಾಚಕ, ದಿಗ್ವಾಚಕಗಳಂದ್ರೇನು ಅನ್ನೋದ್ರ ಬಗ್ಗೆ ಕೂಡ ಸ್ಪಷ್ಟ ಕಲ್ಪನೆ ಬೇಕಾಗುತ್ತೆ. ಮುಂದಿನ ಪ್ರಶ್ನೆ, ಕನ್ನಡ ವರ್ಣಮಾಲೆಯಲ್ಲಿ ಅನುನಾಸಿಕಗಳ ಸಂಖ್ಯೆ. ಇಲ್ಲಿ ನೋಡಿ, ಕನ್ನಡ ವರ್ಣಮಾಲೆ ಮೇಲೆ ಕನಿಷ್ಠ ಪಕ್ಷ ಅಂದರೆ ಒಂದು ಪ್ರಶ್ನೆ ಆದರೂ ಇದ್ದೇ ಇರುತ್ತೆ. ಅಲ್ಲಿ ಅನುನಾಸಿಕ ಆಗಿರ್ಬೋದು, ಯೋಗವಾಹಗಳಾಗಿರ್ಬೋದು, ಸ್ವರಗಳಾಗಿರ್ಬೋದು, ಪ್ಲುತ ಸ್ವರಗಳಾಗಿರ್ಬೋದು, ದೀರ್ಘ ಸ್ವರಗಳಾಗಿರ್ಬೋದು, ಇವುಗಳ ಮೇಲೆ ಪ್ರಶ್ನೆಗಳು ಇದ್ದೇ ಇರುತ್ತೆ. ಆಮೇಲೆ ಕಂಠಸ್ಥ ಈ ಸ್ವಲ್ಪ ಕ್ರಿಟಿಕಲ್ ಪ್ರಶ್ನೆಗಳು, ಮೂಗಿಂದ ಹೊರಡಿಸುವಂಥ ಪದಗಳು, ಗಂಟಲಲ್ಲಿ ಹೊರಡಿಸುವಂಥ ಪ ಅಕ್ಷರಗಳ ಮೇಲೆ ಪ್ರಶ್ನೆಗಳನ್ನು ಕೇಳಲಾಗ್ತದೆ. ಹಾಗಾಗಿ ಅವುಗಳ ಬಗ್ಗೆಯೂ ಕೂಡ ತಾವು ಗಮನ ಕೊಡಬೇಕಾದ್ದು ಮುಖ್ಯ. ಹಾಗಾದರೆ ಕನ್ನಡ ವರ್ಣಮಾಲೆಯಲ್ಲಿ ಇರುವಂತಹ ಅನುನಾಸಿಕಗಳ ಸಂಖ್ಯೆ ಐದು. ಮುಂದಿನ ಪ್ರಶ್ನೆ ಹೋಗೋಣವಾ? ಪತಿವ್ರತೆ ಪದದ ತದ್ಭವ ರೂಪ ಏನು? ಪತಿವ್ರತೆ ಅನ್ನುವಂಥ ತದ್ಭವ ರೂಪ ಏನು ಅಂತ ಇಲ್ಲಿ ಕೇಳ್ತಾರೆ. ಹಾಗಾದ್ರೆ ತತ್ಸಮ ತದ್ಭವಗಳ ಮೇಲೆ ಪ್ರಶ್ನೆಗಳು, ಎರಡು ಅಂಕದ ಪ್ರಶ್ನೆಗಳು ಕನಿಷ್ಠ ಪಕ್ಷವಾದರೂ ಇರಲೇಬೇಕು. ಪತಿವ್ರತೆಗೆ ಸರಿಯಾದ ಉತ್ತರ ಹದಿಬದೆ ಅನ್ನುವಂಥ ಉತ್ತರ, ಪತಿವ್ರತೆ ಹದಿಬದೆ. ಹಾಗಾದರೆ ಮುಂದಿನ ಪ್ರಶ್ನೆಗೆ ಹೋಗ್ಬಿಡೋಣವಾ? ಇನ್ನೂ ಸಾಕಷ್ಟು ಪ್ರಶ್ನೆಗಳಿದೆ. ಸಾಬೂನು ನೋಡಿ, ಈ ಭಾಷೆಯ ಮೂಲವನ್ನು ತಿಳ್ಕೊಳ್ತಾರೆ. ಇದು ಕನ್ನಡದಲ್ಲಿ ಸ್ವಲ್ಪ ಕ್ಲಿಷ್ಟ ಮಾಡ್ತಾರೆ, ಅದರಲ್ಲೂ ನನ್ನಂಥ ಆಂಗ್ಲ ಶಿಕ್ಷಕನಿಗೆ ಸ್ವಲ್ಪ ಜಾಸ್ತಿನೇ ಕಷ್ಟ ಮಾಡುತ್ತೆ ಅಂತ ಅನಿಸುತ್ತೆ. ಹಾಗೇನಿಲ್ಲ, ನಮ್ಮಲ್ಲಿ ಕನ್ನಡ ಪಂಡಿತರೊಬ್ಬರು ಇದ್ದಾರೆ, ಛಾಯಾ ಮೇಡಮ್ ಅವರು. ಆಂಗ್ಲ ಶಿಕ್ಷಕರಾದರೂ ಕನ್ನಡದ ಮೇಲೆ ತುಂಬ ಕಂಟ್ರೋಲ್ ಇದೆ, ಅವರು ನಿಮಗೆ ಇದ್ರ ಮೇಲೆ ಹೇಳ್ತಾ ಹೋಗ್ತಾರೆ. ಹದಿನೇಳನೇ ಪ್ರಶ್ನೆ ಪೋರ್ಚುಗೀಸ್ ಪದದಿಂದ ಬಂದಿದೆ. ಸಾಬೂನು ಅನ್ನುವಂಥ ಪದ ಪೋರ್ಚುಗೀಸ್. ಇದು ಕೇಳಿಸೋದಕ್ಕೆ ಉರ್ದು ಪದ ಅಂತ ಅನಿಸುತ್ತೆ, ಹಿಂದಿ ಅನಿಸುತ್ತೆ, ಆದರೆ ಅದು ಪೋರ್ಚುಗೀಸ್ ಪದ ಆಗಿದೆ. ಇಂಥ ವಿಭಿನ್ನತೆಗಳನ್ನು ತಾವು ಗಮನದಲ್ಲಿ ಇಟ್ಕೋಬೇಕು. ಅನುಕೂಲ ಅನ್ನೋದ್ರ ವಿರುದ್ಧ ಭಾಳ ಅನನುಕೂಲ ಅಂತ ಇದು ಭಾಳ ಸುಲಭವಾದಂಥ ಪ್ರಶ್ನೆ. ಹಾಗೆ ಬಾನು ಅನ್ನುವಂಥ ಪದ ನೋಡಿ, ಬಾನು ಅಂದಾಗ ಇಲ್ಲಿ ಸಾಕಷ್ಟು ಆಪ್ಷನ್ಸ್ ಇದೆ, ಈ ರೀತಿ ದ್ವಂದ್ವಕ್ಕೊಳಗಾಗ್ತೀರಿ. ಬಾನು ಅಂದಾಗ ನಾವು ಭಾಳಷ್ಟು ಟೈಮ್ ಗಗನ ಅಂತಲೂ ಆಕಾಶ ಅಂತೀವಿ. ಬಾನು ಅಂದರೆ ಸೂರ್ಯ ಅನ್ನುವಂಥ ಉತ್ತರ. ಸಮಾನಾರ್ಥಕ ಪದಗಳನ್ನು ನೋಡಬೇಕು ಅಂತ ಆಗಲೇ ನಾನು ಹೇಳಿದ್ದೇನೆ. ಸಮಾನಾರ್ಥಕ ಪದಗಳ ಬಗ್ಗೆ ಕೂಡ ತಮಗೆ ಮಾಹಿತಿ ತುಂಬಾ ಅಗತ್ಯ. ಹಾಗಾದರೆ ಇಪ್ಪತ್ತನೇ ಪ್ರಶ್ನೆ ತಗೊಳ್ಳೋಣ. ಸ್ತ್ರೀಲಿಂಗ ರೂಪದಲ್ಲಿರುವ ಪದ ಯಾವುದು? ಇದು ಭಾಳ ಈಸಿನೇ ಪ್ರಶ್ನೆ, ನಾವು ಕನ್ನಡಿಗರಿಗೆ ಗೊತ್ತಾಗುತ್ತೆ. ಸಖಿ ಅನ್ನೋಂಥ ಪದ ಸ್ತ್ರೀಲಿಂಗ ರೂಪದಲ್ಲಿ ಇದೆ ಅಲ್ವರ? ಹಾಗಾದರೆ ಮುಂದಿನ ಪ್ರಶ್ನೆ, ದೇವರು ವರ ಕೊಟ್ಟರು ಯಾರು ಕೊಡಲಿಲ್ಲ? ಗಾದೆ ಪೂರ್ಣಗೊಳಿಸ್ಬೇಕಾಗತ್ತೆ. ಗಾದೆ ಪೂರ್ಣಗೊಳಿಸೋದಕ್ಕೆ ಕೂಡ ಇಲ್ಲಿ ಪ್ರಶ್ನೆಗಳು ಇರುತ್ತೆ. ಕೆಲವು ಸಮಯದಲ್ಲಿ ಈಸಿ ತೊಗೊಂಡ್ಬಿಡ್ತೀವಿ ನಾವು, ಏಯ್ ನನಗೆ ಬರುತ್ತೆ ಬಿಡಪ್ಪ ಕನ್ನಡ, ನಮ್ಮ ಕನ್ನಡ ಅಂತ ಅಂದ್ಕೊಳ್ತೀವಿ. ಆದರೆ ಇದರಲ್ಲೇ ಔಟ್ ಆಫ್ ಔಟ್ ಮಾಡಬೇಕಾದರೂ ಇದರಲ್ಲಿ ಹದಿನೆಂಟು ಹತ್ತೊಂಬತ್ತು ತೊಗೊಳ್ತಾರೆ. ಓವರ್ ಕಾನ್ಫಿಡೆನ್ಸ್ ಬೇಡ ಸ್ನೇಹಿತರೆ.
ಕನ್ನಡ ನಮ್ಮ ಕನ್ನಡವಾದರೂ ಕೂಡ ಅದನ್ನು ಅಭ್ಯಾಸ ಮಾಡಬೇಕಾಗತ್ತೆ. ಹಾಗಾದ್ರೆ ಇಪ್ಪತ್ತೊಂದನೇ ಪ್ರಶ್ನೆ, ದೇವರ ವರ ಕೊಟ್ಟರು ಪೂಜಾರಿ ಕೊಡಲಿಲ್ಲ ಅಂತ ಜನಸಾಮಾನ್ಯ ಜನ ಜನ ಮಾನಸದಲ್ಲಿ ಇದು ಬಹಳ ಫೇಮಸ್ ಗಾದೆ. ಹಾಗಾದರೆ ಮುಂದಿನ ಪ್ರಶ್ನೆಗೆ ಹೋಗ್ಬಿಡೋಣ. ನೋಡಿ, ನಾನು ಇನ್ನೊಂದು ಮಾತು ಹೇಳೋದ್ರ ಕಡೆ ನಾನು ಮರ್ತೆ. ಈ ವಿಡಿಯೋ ಇದೆಯಲ್ಲ, ಆ ವಿಡಿಯೋ ಟೈಟಲ್ ಕೆಳಗಡೆ ಅದರ ಈ ವಿಡಿಯೋ ಟೈಟಲ್ ಏನಿದೆ ನೋಡಿ, ಈ ವಿಡಿಯೋ ಸಾಮಾನ್ಯ ಕನ್ನಡ ಪತ್ರಿಕೆ ಅಂತ ಟೈಟಲ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿದಾಗ ನಿಮಗೆ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸ್ ಓಪನ್ ಆಗುತ್ತೆ. ಇನ್ಮೇಲೆ ಏನೇ ಲಿಂಕ್ಗಳನ್ನ ಹಾಕಿದರೂ ಅಲ್ಲೇ ಹಾಕ್ತೀನಿ. ಅಂದರೆ ನಮ್ಮ ವಿಡಿಯೋ ಪ್ಲೇ ಲಿಸ್ಟ್ಗಾಗಿರ್ಬೋದು, ಅನ್ಅಕಾಡೆಮಿ ಮೇಲೆ ತರುವಂಥ ವೀಡಿಯೋಗಳಾಗಿರ್ಬೋದು, ಯಾವುದಕ್ಕೂ ಒಂದು ಟೈಮಲ್ಲಿ ನೋಡ್ತಾ ಇರಿ. ಎರಡು ದಿನಕ್ಕೊಮ್ಮೆ ಮೂರು ದಿನಕ್ಕೊಮ್ಮೆ ನಾನು ಅಪ್ಡೇಟ್ ಮಾಡ್ತಾ ಇರ್ತೀನಿ. ಯಾಕಂತಂದರೆ ವೀಡಿಯೋಗಳು ನೋಡ್ತಾ ಹೋದಂಗೆ ಸುಮಾರು ಜನ ನೋಡ್ತಾ ಹೋಗ್ತಾರೆ. ಆಮೇಲೆ ಇನ್ನೊಂದು ಭಾಳಷ್ಟು ಜನ ಒಳ್ಳೊಳ್ಳೆ ಕಾಮೆಂಟ್ಗಳನ್ನ ಹಾಕಿದ್ರಿ, ತಮಗೆ ತುಂಬಾ ಧನ್ಯವಾದಗಳು. ಒಂದು ಇನ್ನೊಂದು ಮಾತು ಸ್ನೇಹಿತರೆ, ಒಂದು ಶೇರ್ ಅಂತ ಇಲ್ಲಿ ಶೇರ್ ಬಟನ್ ಇರುತ್ತೆ ನೋಡಿ ಅದು ವೀಡಿಯೋ ಕೆಳಗಡೆ, ಅದನ್ನು ಕ್ಲಿಕ್ ಮಾಡಿ ನೀವಿರೋ ಗ್ರೂಪಿಗೆ ಶೇರ್ ಮಾಡಿ ದಯವಿಟ್ಟು. ಈ ಮೂಲಕ ನಾನು ಹೆಚ್ಚೆಚ್ಚು ಸಮಯವನ್ನು ವೀಡಿಯೋ ಮಾಡೋದು ಕಡೆ ಫೋಕಸ್ ಮಾಡೋಂಗೆ ಮಾಡಿ. ಇಲ್ಲಾಂದರೆ ಏನಾಗುತ್ತೆ, ನಾವು ಶೇರಿಂಗು ಮಾಡಬೇಕಾಗತ್ತೆ, ಇತ್ತಾಗ ವೀಡಿಯೋಗಳು ಮಾಡಬೇಕಾಗತ್ತೆ. ತಾವು ನಿಜವಾಗ್ಲೂ ನಮ್ಮನ್ನು ಪ್ರೀತಿಸೋದೇ ಆದರೆ, ಅಂದರೆ ಇದು ಕಂಡೀಷನ್ ಏನಿಲ್ಲ, ಆದರೆ ದಯವಿಟ್ಟು ಶೇರ್ ಮಾಡ್ತಾ ಹೋಗ್ರಿ. ಬೇರೆ ಬೇರೆ ನಾನು ವೀಡಿಯೋಗೆ ಹೋದಾಗ ಕೆಲವರು ಶೇರ್ ಮಾಡ್ತಾರೆ, ತುಂಬ ಆನಂದ ಆಗುತ್ತೆ, ನಮ್ಮ ಮೇಲೆ ಪ್ರೀತಿ ಅಭಿಮಾನ ಇಟ್ಕೊಂಡಿದ್ದಾರೆ ಅಂತ. ಇರಲಿ. ಜೈಮಿನಿ ಭಾರತ ಕೃತಿಯನ್ನು ಯಾರು ರಚಿಸಿದ್ದಾರೆ ಅನ್ನುವಂಥ ಪ್ರಶ್ನೆ ಇಲ್ಲಿದೆ. ಜೈಮಿನಿ ಭಾರತ ಇದು ಲಕ್ಷ್ಮೀಶ ಬರೆದಿರುವಂಥ ಕೃತಿ, ಭಾಳ ಈಸಿಯಾದಂಥ ಇದು. ತೋಳವು ಹಳ್ಳಕ್ಕೆ ಬಿದ್ದಿತು. ನಾನು ಈಗಲೇ ಹೇಳಿ ಸಾಹಿತ್ಯದ ಬಗ್ಗೆಯೂ ಕೂಡ ಮಾಹಿತಿ ಗೊತ್ತಿರಬೇಕು. ತೋಳವು ಹಳ್ಳಕ್ಕೆ ಬಿದ್ದಿತು, ಗೆರೆ ಎಳೆದ ಪದದಲ್ಲಿರುವ ವಿಭಕ್ತಿ ಯಾವುದು? ಪ್ರಥಮ ಉ, ದ್ವಿತೀಯ ಅನ್ನು, ಚತುರ್ಥಿ ಈಗೆ ಅಕ್ಕೆ. ಹಾಂ, ಇದು ನೋಡಿ, ಚತುರ್ಥಿ ಏನಿದೆ ನೋಡಿ, ಆ ವಿಭಕ್ತಿ ಪ್ರತ್ಯಯ ಚತುರ್ಥಿ. ನಮ್ಮ ಪೂಜಾರಪ್ಪ ಮಾಸ್ಟ್ರು ನಾವು ಚಿಕ್ಕವರಿದ್ದಾಗ ಹೇಳ್ಕೊಡ್ತಾಯಿದ್ರು. ಅವರಿಗೆ ಈಗ ನಾನು ಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತೇನೆ. ನೋಡಿ, ಸುಲಭವಾಗಿ ಬಂತು. ಹಳ್ಳಕ್ಕೆ ಅನ್ನೋ ಪದದಲ್ಲಿ ಕೆ ಇದೆ, ಎ ಎ ಇದರಲ್ಲಿ ಚತುರ್ಥಿ ವಿಭಕ್ತಿ ಪ್ರತ್ಯಯ ಅಂತ ನಮಗೆ ಸುಲಭವಾಗಿ ಗೊತ್ತಾಯಿತು. ನಾಲ್ಕು ಸಾಲುಗಳಿಂದ ಕೂಡಿದಂತಹ ಪದ್ಯವನ್ನು ಹೀಗೆ ಕರೀತಾರೆ. ನಾಲ್ಕು ಸಾಲುಗಳುಳ್ಳ ಪದ್ಯವನ್ನು ಏನಂತ ಕರೀತಾರೆ? ಭಾಳ ಸುಲಭವಾದ ಪ್ರಶ್ನೆ, ಕಂದ ಪದ್ಯ ಅಂತ ಕರೀತಾರಲ್ವಾ. ಹಾಗೆ ಇಪ್ಪತ್ತೈದನೇ ಕೊನೆಯ ಪ್ರಶ್ನೆಯನ್ನು ತಗೊಳ್ಳೋಣ. ರಾಮನು ರಾವಣನ ತೀಕ್ಷ ರಾಮನು ರಾವಣನನ್ನು ತೀಕ್ಷ್ಣವಾದ ಬಾಣಗಳಿಂದ ಕೊಂದನು. ಈ ವಾಕ್ಯದಲ್ಲಿರುವಂಥ ಕರ್ಮ ಪದ ಯಾವುದು? ಕರ್ಮ ಕರ್ತೃ ತಮಗೆಲ್ಲ ಗೊತ್ತಿದೆ. ಯಾರಿಗೆ ಅದರ ಪ್ರಭಾವ ಆಗುತ್ತೋ, ಅಂದರೆ ಸಬ್ಜೆಕ್ಟ್ ಸಬ್ಜೆಕ್ಟಿಗೆ ಏನಂತ ಕರ್ತೃ ಮಾಡಿದಂತಹ ಕರ್ತೃ ಮಾಡಿದಂಥ ಕ್ರಿಯೆ ಕ್ರಿಯೆ ಯಾರ ಮೇಲೆ ಪ್ರಭಾವ ಬರುತ್ತೋ ಅದನ್ನು ನಾವು ನಾವೇನಂತೀವಿ? ಕರ್ಮ ಅಂತೀವಿ. ಇಲ್ಲಿ ಕರ್ಮ ರಾವಣ, ರಾವಣನನ್ನು ಅನ್ನುವಂಥದ್ದು ಕರ್ಮಪದ. ನೋಡಿ, ಇಷ್ಟೆಲ್ಲ ವಿವರಣಾತ್ಮಕ ವಿಡಿಯೋನ ಹೇಳಿದ್ದೇನೆ. ಹಾಗಾದರೆ ಒಂದು ಲೈಕ್ ತೋ ಬಂತ ಹೈ ಬಾಯ್, ಒಂದು ಲೈಕ್ ಮಾಡಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಮೋರ್ ದ್ಯಾನ್ this ನೀವೇನು ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಮೇಲಿಂದ ನೀವು ಅಂದಿರೋ ಹಾಗೆ ಡಿಸ್ಲೈಕ್ ಬಗ್ಗೆ I don't mind it at all. ಎಷ್ಟರ dislike ಬರಲಿ ಸ್ನೇಹಿತರೆ, ಯಾಕೆ ಅಂತಂದರೆ ಬೇರೆ ಚಾನಲ್ನವ್ರು ಇರ್ತಾರೆ, ಅಥವಾ ಅವರು ಅದನ್ನು ಡಿಸ್ಲೈಕ್ ಮಾಡ್ತಾ ಹೋಗ್ತಾರೆ, ಅಥವಾ ಬೇರೆ ಮಾಹಿತಿಗಳಿರ್ತದೆ, ಯಾಕೆ ಏನಂತ ಗೊತ್ತಾಗೋದಿಲ್ಲ, ಕಾರಣನೂ ಗೊತ್ತಿರಲ್ಲ, ಕಾಣದ ಕಣ್ಣುಗಳು. ಅವರು ಎಲ್ಲರಿಗಿಂತ ಕಾಮೆಂಟ್ ಮಾಡೋ ತಮ್ಮಂತರಿಗೆ, ಲೈಕನ್ನು ಮಾಡೋ ತಮ್ಮಂತರಿಗೋಸ್ಕರ ನಮ್ಮ ಚಾನಲ್ ಮತ್ತು ನಾವು ಇದ್ದೀವಿ. ಹಾಗಾಗಿ ಈಗ ಇಂಗ್ಲೀಷ್ ಸಂಬಂಧಪಟ್ಟಂತಹ ಇದರ ಪಾರ್ಟ್ ಟೂ ಅನ್ನು ನಾನು ಇಂಗ್ಲೀಷ್ ಚಾನಲ್ ಮೇಲೆ ಪ್ರಸಾರ ಮಾಡ್ತೇನೆ. ಓಕೆ, ಅಲ್ಲಿವರೆಗೂ ತಮ್ಮ ತಮಗೆಲ್ಲರಿಗೂ ಗುಡ್ ನೈಟನ್ನು ಹೇಳ್ತಾ ತರಗತಿಯನ್ನು ಮುಗಿಸ್ತೇನೆ. Thank you.